ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಶೋಕ್. ಎಲ್ಲರೂ ಹೇಗಿದ್ದೀರಾ ರೈತ ಮಿತ್ರರೇ? ಇವತ್ತಿನ ವಿಡಿಯೋದಲ್ಲಿ ವೀಳ್ಯದೆಲೆ ಅಡಿಕೆ ತೋಟದಲ್ಲಿ ವೀಳ್ಯದೆಲೆಯ ನಿರ್ವಹಣೆ, ಅದರ ಒಂದು ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಿತ್ರರೇ, ವೀಳ್ಯದೆಲೆಗೂ ಸಹ ಹಲವಾರು ರೀತಿಯ ಒಂದು ರೋಗ ರುಜಿನಗಳ ಬರೋದನ್ನು ನಾವು ನೋಡಿರ್ಬೋದು. ಅದರಲ್ಲಿ ಹಲವಾರು ರೀತಿಯ ರೋಗಗಳು ಕಾಣ್ತವೆ. ಸಾಮಾನ್ಯವಾಗಿ ಹೆಚ್ಚಿನ ವಿಧದಲ್ಲಿ ಕಾಣ್ತಕ್ಕಂಥ ಒಂದು ರೋಗ ಅಂದರೆ ಒಂದು ನಮ್ಮ ಒಂದು ಪ್ರದೇಶದಲ್ಲಿ ಜಾಲಿ ರೋಗ ಅಂತ ಹೇಳ್ತಾರೆ. ಅಂದರೆ ಜಾಯಿಂಟಿಂದ ಜಾಯಿಂಟ್ಗೆ, ಗೆಣ್ಣಿಂದ ಗೆಣ್ಣಿಗೆ ಒಂದು ರೀತಿಯ ವೈರಸ್ ಅದರಲ್ಲಿ ಸೇರ್ಕೊಂಡ್ಬಿಟ್ಟು ಆ ಒಂದು ರೀತಿಯ ಅಂಟು ಪದಾರ್ಥವನ್ನು ಉತ್ಪಾದನೆ ಮಾಡಿ ಆ ಬಳ್ಳಿ ಕೊಳೆಯುವಂತೆ ಮಾಡುತ್ತೆ. ಸೊ ಅದು ಹೇಗಿರುತ್ತೆ ತೋಟದ ಮಾಲೀಕರಿಂದ ವಿವರಣೆಯನ್ನು ಕೊಟ್ಟಿದ್ದಾರೆ. ಸೊ ಅದು ಮೊದಲನೇದಾಗಿ ಈ ಬಳ್ಳಿಯನ್ನು ನಾವು ಯಾವ ರೀತಿ ಇಳಿಸ್ತೀವಿ ಅಂದರೆ, ನೆಲಕ್ಕೆ ಮತ್ತೆ ಹಳೆ ಬಳ್ಳಿಯನ್ನು ಹೂತು ಬಿಟ್ಟು ಅದರಿಂದ ಹೊಸ ಬಳ್ಳಿಯನ್ನು, ಹೊಸ ಎಲೆಗಳನ್ನು ಯಾವ ರೀತಿ ಪಡ್ಕೊಳ್ತಾರೆ ಅನ್ನೋ ಒಂದು ಕಾರ್ಯವಿಧಾನವನ್ನು ನಾವು ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕೆಲಸಗಾರರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದು ಯಾವ ರೀತಿ ಇದೆ ಅನ್ನೋದು ನೋಡಿ. ಮೊದಲನೇದಾಗಿ ನಾವು ಈ ರೀತಿ ಹಳೆ ಬಳ್ಳಿಯನ್ನು ಇಳಿಸೋದಕ್ಕೋಸ್ಕರ ಈ ರೀತಿಯಾಗಿ ಗುಣಿಯನ್ನು ನಾವು ತೋಡ್ಕೋಬೇಕಾಗತ್ತೆ. ಸೊ ಅದು ಹಳೆ ಬಳ್ಳಿಯನ್ನು ಮೇಲಿಂದ ಕೆಳಕ್ಕೆ ಇಳಿಸ್ಬಿಟ್ಟು ಅದರಿಂದ ಹೊಸ ಬಳ್ಳಿ ಈ ರೀತಿಯಾಗಿ ಉದ್ದವಾಗಿ ಕಡೆಯಿಂದ ಈ ಕಡೆಗೆ ಉದ್ದವಾಗಿ ನಾವು ಗುಣಿಯನ್ನು ತೋಡ್ಕೊಂಡ್ಬಿಟ್ಟು ಈಗ ಹೋಗಿರ್ತಕ್ಕಂಥ ಈ ಹೊಸ ಬಳ್ಳಿಯ ಮೇಲಿಂದ ಕೆಳಕನ್ನು ಮತ್ತೆ ಕೆಳಕ್ಕೆ ಇಳಿಸ್ಬಿಟ್ಟು ಮತ್ತೆ ಕೆಳಗಡೆಯಿಂದ ಹೊಸದಾಗಿ ಚಿಗುರುವಂತೆ ಮಾಡುವಂಥ ವಿಧಾನವೇ ಈ ಬಳ್ಳಿ ಇಳಿಸುವಿಕೆ, ವೀಳ್ಯದೆಲೆಯಲ್ಲಿ ಬಳ್ಳಿಯನ್ನು ಇಳಿಸ್ತಕ್ಕಂಥದ್ದು. ಸೊ ನೋಡಿ, ಈಗ ಗುಣಿಗಳನ್ನು ಇವರು ತೆಗಿತಾ ಇದ್ದಾರೆ ಸಾಲಲ್ಲಿ. ಸುಮಾರು ಒಂದು ಹತ್ತು ಎಕರೆ ಇರ್ತಕ್ಕಂಥ ತೋಟ ಇದು. ಇದರಲ್ಲಿ ಈ ರೀತಿಯಾಗಿ ಗುಣಿಗಳನ್ನು ತೆಗಿತಾ, ಕೆಲವರು ಗುಣಿಯನ್ನು ತೆಗಿತಾ ಹೋಗ್ತಾ ಇರ್ತಾರೆ, ಕೆಲವರು ಬಳ್ಳಿಯನ್ನು ಇಳಿಸ್ತಾ ಇರ್ತಾರೆ. ಸೊ ಇವರು ತೋಟದ ಮಾಲೀಕರು ಈ ರೀತಿಯಾಗಿ ಈ ಜಾಯಿಂಟಿಂದ ಜಾಯಿಂಟ್ಗೆ ಬರುತ್ತೆ. ಇದು ಹಳೆ ಬಳ್ಳಿ ನೋಡಿ. ಈ ಹಳೆ ಬಳ್ಳಿ ಜಾಯಿಂಟಿಂದ ಜಾಯಿಂಟ್ಗೆ ರೋಗ ಬಂದು ಒಂದು ಜಾಯಿಂಟ್ ಕೊಳ್ತೋಯ್ತಂದ್ರೆ ಅದರ ಮೇಲ್ಭಾಗದಲ್ಲಿರ್ತಕ್ಕಂತಹ ಬಳ್ಳಿ ಸಂಪೂರ್ಣ ಒಣಗೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಈ ಸ್ಕೈಲಮ್ ಮತ್ತು ಫ್ಲೋಯಮ್ ಇರತಕ್ಕ ಅಂಗಾಂಶಗಳ ಮುಖಾಂತರ ನೀರು ಮತ್ತು ಆಹಾರ ಸರಬರಾಜು ಆಗೋದನ್ನು ತಡೆದು ಮುಂದಿನ ಒಂದು ಭಾಗ ಸಂಪೂರ್ಣವಾಗಿ ಒಣಗೋದಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಆ ರೀತಿ ಒಂದು ರೋಗ ಇದರಲ್ಲಿ ಸರ್ವೇಸಾಮಾನ್ಯವಾಗಿ ಬರ್ತಾ ಇರುತ್ತೆ. ಸೊ ಅದರ ನಿಯಂತ್ರಣ ಹೇಗೆ ಅನ್ನೋದನ್ನು ಕೊನೆಯಲ್ಲಿ ಹೇಳ್ತೀನಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ಸೊ ಈ ಕೆಲಸಗಾರರು ಮಾಡ್ತಿರ್ತಕ್ಕಂಥ ಕೆಲಸವನ್ನು ನೋಡೋಣ ಈಗ ನಾವು. ಓವರಾಲ್ ಸ್ನೇಹಿತರೆ, ಈ ಒಂದು ತೋಟದಲ್ಲಿ ಅಂದರೆ ಈ ಅಡಿಕೆ ಜೊತೆ ವೀಳ್ಯದೆಲೆ ಬೆಳೀತಕ್ಕಂಥದ್ದು, ಅಂದರೆ ಇವೆರಡು ಒಂದು ಸಹಬಾಳ್ವೆಯಿಂದ ಇರ್ತಕ್ಕಂಥ ಎರಡು ಬೆಳೆಗಳು. ಸೊ ಅಡಿಕೆ ಮರಕ್ಕೆ ಇದನ್ನು ಹಬ್ಬಿಸ್ತಾರೆ. ಸೊ ಇದು ಹಳೆ ಎಲೆಗಳು ನೋಡಿ ಇದೆಲ್ಲನೂ. ಸೊ ಈಗ ಅದನ್ನು ಮತ್ತೆ ಕೆಳಕ್ಕೆ ಭೂಮಿಗೆ ಹಾಕ್ಬಿಟ್ಟು ಆ ಬಳ್ಳಿಯನ್ನು ಅದರಿಂದ ಬರ್ತಕ್ಕಂಥ ಹೊಸ ಲತೆಯಿಂದ ಹೊಸ ಎಲೆಗಳನ್ನು ತಡ್ಕೊಳ್ತಕ್ಕಂಥದ್ದು. ಇಲ್ಲಿ ಈ ಬಳ್ಳಿಯನ್ನು ನೆಲಕ್ಕೆ ಹಾಕಿದ್ದಾರೆ ನೋಡಿ, ಗುಣಿಗೆ ಹಾಕಿದ್ದಾರೆ. ಅದರ ಮೇಲ್ಭಾಗದಲ್ಲಿ ಸಂಪೂರ್ಣವಾಗಿ ಸೊ ಮಣ್ಣನ್ನು ಮುಚ್ಚುತ್ತಾರೆ, ಒಂದು ತುದಿಯನ್ನು ಮೇಲ್ಬಿಟ್ಟು.
ಈ ರೀತಿಯಾಗಿ ಆ ಬಳ್ಳಿಯನ್ನು ಗುಣಿಗೆ ಹಾಕ್ಬಿಟ್ಟು ಆ ಮಣ್ಣನ್ನು ಮತ್ತೆ ನಾವು ಗುಣಿಯನ್ನು ಮುಚ್ಚಿಬಿಡ್ತಾರೆ. ಮುಚ್ಚಿದಾಗ ಮೇಲೆ ಬಂದಿರತಕ್ಕಂತಹ ಲ ಬಳ್ಳಿಯಿಂದ ಸೊ ಅದರಿಂದ ಹೊಸ ಲತೆ ಅನ್ನೋದು ಮತ್ತೆ ಮರಕ್ಕೆ ಮೇಲೆ ಹತ್ತಿಸ್ಬಿಟ್ಟು ಹೊಸ ಚಿಗುರನ್ನ ಪಡ್ಕೊಂಡು ಹೊಸ ಎಲೆಗಳನ್ನು ಪಡ್ಕೊಳ್ತಾರೆ. ಸೊ ಈ ಕಡು ಕಪ್ಪು ಬಣ್ಣದಲ್ಲಿರ್ತಕ್ಕಂಥ ಎಲೆಗಳು ಇವು ಹಳೆ ಎಲೆಗಳಾಗಿರ್ತವೆ. ಸೊ ನಮಗೇನಿದ್ರು ತಿಳಿ ಹಸಿರು ಬಣ್ಣದಲ್ಲಿರ್ತಕ್ಕಂಥ ಎಲೆಗಳು ಶ್ರೇಷ್ಠವಾದವು ಮತ್ತು ಉತ್ತಮ ಗುಣಮಟ್ಟದವು. ಇಲ್ಲೆಲ್ಲನೂ ಎಲೆಗಳನ್ನು ಕಿತ್ತು ಹರಿದಾಕಿದ್ದಾರೆ ನೋಡಿ, ಅಂದರೆ ಅದನ್ನು ಕೆಳಕ್ಕೆ ಇಳಿಸ್ಬಿಟ್ಟು ಮತ್ತೆ ಅದನ್ನು ಹೊಸದಾಗಿ ಏರ್ಪಾಟು ಮಾಡಿದ್ದಾರೆ. ಅಲ್ಲಿ ಕೆಲವರು ಬಳ್ಳಿಯನ್ನು ಮೇಲಿಂದ ಕೆಳಕ್ಕೆ ಇಳಿಸ್ತಾ ಇದ್ದಾರೆ. ಸೊ ನೀವು ಯೋಚಿಸ್ಬೋದು, ಒಂದು ಏಣಿ ರೀತಿಯ ಒಂದು ಸಾಧನವನ್ನು ಬಳಸ್ಕೊಂಡು ಮೇಲೆ ಹೋಗಿರ್ತಕ್ಕಂಥದ್ದನ್ನು ಆ ರೀತಿಯಾಗಿ ಹಳೆ ಎಲೆಗಳನ್ನು ತೆಗೆದುಬಿಟ್ಟು ಕೆಳಕ್ಕೆ ಹಾಕ್ತಾರೆ. ಇಲ್ಲೊಬ್ಬರು ಮೇಲಿಂದ ಕತ್ತರಿಸ್ತಿದ್ರು ನೋಡಿ, ಬಳ್ಳಿ ಕೆಳಕ್ಕೆ ಬಿತ್ತು ಈಗ. ಓಕೆ, ಆ ರೀತಿಯಾಗಿ ಅದನ್ನು ಮತ್ತೆ ಗುಣಿಯಿಂದ ಹೊಸ ಬಳ್ಳಿ ಬರೋ ಥರ ಅವರು ಮಾಡ್ತಾರೆ. ಸೊ ಅದು ಒಂದು ಕಾರ್ಯವಿಧಾನ. ಆ ರೀತಿಯಾಗಿ ಅಂದರೆ ಮೇಲೆ ತನಕ ಒಂದು ಆ ಅಡಿಕೆ ನಾರಿನಿಂದ ಕಟ್ತಾ ಹೋಗ್ತಾರೆ, ಆ ಮರಕ್ಕೆ ಸಪೋರ್ಟ್ ಬರಲಿ ಅಂತ ಹೇಳಿ. ಅಡಿಕೆ ನಾರಿನಿಂದ ಅಂದರೆ ಪಟ್ಟೆ ಬರುತ್ತೆ, ಆ ಪಟ್ಟೆಯಲ್ಲಿ ಚಿಕ್ಕ ಚಿಕ್ಕ ದಾರಗಳನ್ನು ತಗೊಂಡು ಅದರಿಂದ ಕಟ್. ಮತ್ತು ಈ ರೀತಿ ಒಂದು ಜಾಲಿ ರೋಗ ನಿಯಂತ್ರಣ ಹೇಗಪ್ಪ ಅಂದರೆ, ಇವರು ಬಳ್ಳಿಯನ್ನು ಹಾಕೋ ಸಮಯದಲ್ಲಿ ಸೊ ಆ ಒಂದು ಗುಣಿ ಭಾಗಕ್ಕೆ ಪೋರೆಡ್ ಮಾತ್ರೆಗಳನ್ನು ಹಾಕ್ತಾರೆ. ಪೋರೆಡ್ ಅಂದರೆ ಅತಿಯಾಗಿ ಸ್ಮೆಲ್ ಬರ್ತಕ್ಕಂಥ ಕೆಮಿಕಲ್ ಪೋರೆಡ್ ಮಾತ್ರೆಗಳಿಂದ ಮಾತ್ರ ಈ ರೋಗವನ್ನು ಇವರು ಕಂಟ್ರೋಲ್ ಮಾಡ್ತಾರೆ. ಅದು ಈ ಮಾಲೀಕರು ಕಂಡುಕೊಳ್ತಕ್ಕಂಥ ಒಂದು ಸುಳಿಯಾಗಿರುತ್ತೆ. So thank you so much friend, subscribe ಮಾಡಿ.